ಪರಿಸರ ಸ್ನೇಹದಲ್ಲಿ.
ರಾಜ್ಯ ಮತ್ತು ಎಲ್ಲ ನಮ್ಮ ವಾರ್ಡಿನ ಬೊಮ್ಮನಹಳ್ಳಿ ಕ್ಷೇತ್ರ ಮತ್ತು ನಮ್ಮ ವಾರ್ಡಿನ ಎಲ್ಲ ಯುವಕರು ಜನತೆಯಲ್ಲಿ ಕೇಳೋದಂದರೆ, ಎಲ್ಲರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಹಬ್ಬ ನಾವೆಲ್ಲ ಮಾಡ್ತೀವಿ. ಜನಗಳಿಗೆ ಬೀದಿಗಳಲ್ಲಿ ಮೇನ್ ರೋಡ್ಗಳಲ್ಲಿ ಇಟ್ಟು ತೊಂದರೆ ಮಾಡದಿದ್ದಂಗೆ ಇಡಬೇಕು. ಎಲ್ಲರೂ ಇಡಲಿ, ಎಲ್ಲರೂ ಆಚರಣೆ ಮಾಡಬೇಕು ಭಕ್ತಿಯಿಂದ. ಆಮೇಲೆ ಮಣ್ಣಿನ ಗಣೇಶ ಮಾತ್ರನೇ ಯೂಸ್ ಮಾಡಬೇಕು. ಚಿಕ್ಕದಾಗಿರಲಿ, ದೊಡ್ಡದಾಗಿ ದೊಡ್ಡದು ತಂದುಬಿಟ್ಟು ಅದನ್ನು ಅದಕ್ಕೆ ಅವಮಾನ ಮಾಡೋವಂಥದ್ದಾಗಲಿ, ಅದಕ್ಕೆ ಇನ್ನೇನೋ ಮಾಡೋವಂಥದ್ದೇ, ತಗೊಂಡು ಹೋಗುವಾಗ ಅದು ಇದು ಮುರಿದಾಕ ಅದೆಲ್ಲ ಮಾಡೋದಕ್ಕಿಂತ ಚಿಕ್ಕದಾಗೆ ನೀಟಾಗಿ ಶ್ರದ್ಧಾ ಭಕ್ತಿಯಿಂದ ಎಲ್ಲರೂ ಆಚರಣೆ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಅರಕೆರೆ ವಾರ್ಡಲ್ಲಿ 193ಯಲ್ಲಿ ಸುಮಾರು 3 ಕಡೆ, 2 ಕಡೆ ಟ್ಯಾಕ್ಟ್ರಿ, 3 ಕಡೆ ಟ್ಯಾಕ್ಟ್ರಿಗಳಲ್ಲಿದ್ದಾವೆ. ಇಲ್ಲಿ ನಮ್ಮ ಅರಕೆರೆ ಕೆರೆ ಗೌರ್ಮೆಂಟ್ ಸ್ಕೂಲ್ ಹತ್ರ ಒಂದು ಕಲ್ಯಾಣಿ ಇದೆ, ಅಲ್ಲಿ ಬಿಡೋದಕ್ಕೆಲ್ಲ ವ್ಯವಸ್ಥೆ ಆಗ್ತಾ ಇದೆ. ಮತ್ತು ಮೈಕೋ ಲೇಔಟಲ್ಲಿ ಅಲ್ಲಿನ ಜನಗಳಿಗೆ ಚಿಕ್ಕ ಮನೆಯಲ್ಲಿಟ್ಟು ಅವತ್ತೇ ಬಿಡೋ ಅಂಥವ್ರಿಗೆ 3 ಟ್ಯಾಕ್ಟ್ರಿಗಳು ಅರೇಂಜ್ ಮಾಡಿದ್ದೀವಿ. ಈ ಥರ ಇದೆ, ಎಲ್ಲರೂ ಅದನ್ನು ಉಪಯೋಗಿಸ್ಕೊಬೇಕು. ಮತ್ತು ಆ ಗಣೇಶನ ಹಬ್ಬ ದಿವಸ ಆ ಬಂದಂಥ ಹಾಕಿದಂಥ ಹೂವು ಮತ್ತು ಇರ್ಬೋದು ಬಾಳೆ ದಿಂಡುಗಳು ಎಲ್ಲೂ ರೋಡುಗಳಲ್ಲಿ ಬಿಸಾಕಿ ಕಸನ ಗಲೀಜು ಮಾಡ್ದಿರ ನೀಟಾಗಿ ಶ್ರದ್ಧಾ ಭಕ್ತಿಯಿಂದ ಗಲಾಟೆಗಳಿದ್ರೆ ನಡ್ಸ್ಕೊಂಡು ಹೋದರೆ ಸಾಕು.
ಶುಭಾಶಯಗಳು ಸರ್.
ಗೌರಿ ಗಣೇಶ ಹಬ್ಬಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಕ್ಷಣ ಯಾತ್ರೆಗಾಗಿ ಧರ್ಮಸ್ಥಳ ಕಡೆ ನಡೆಯ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಬೊಮ್ಮನಹಳ್ಳಿ ಶಾಸಕರಾದ ಸತೀಶ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ನಾಳೆ ಸುಮಾರು ನಮ್ಮ ಬೊಮ್ಮನಹಳ್ಳಿ ಕ್ಷೇತ್ರದಿಂದ ಒಂದು 200 ಕಾರುಗಳಷ್ಟು ಹೋಗ್ತಾ ಇದ್ದಾವೆ. ಪದ್ಮನಾಭನಗರ ಬರ್ತಾ ಇದೆ, ಬೆಂಗಳೂರು ಸೌತ್ ಬರ್ತಾ ಇದೆ. ನಾಳಿನ ಒಂದು ಜಾತ್ರೆಯಲ್ಲಿ ಬೆಳಗ್ಗೆ ನಾವು 6 ಗಂಟೆಗೆ ಇಲ್ಲಿಂದ ಬಿಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಎಲ್ಲ ಏನಾಗ್ತಾ ಇದೆ ಅಂದರೆ, ಇವೆಲ್ಲ ಆಗ್ತಾ ಇರೋದೇ ರಾಜಕೀಯ ದೃಷ್ಟಿಯಲ್ಲಿ ಜಾತಿ ಭೇದಗಳು ಎಲ್ಲ ಜನ ಒಟ್ಟಿಗಿರೋಕೆ ಬಿಡ್ತಾ ಇಲ್ಲ ರಾಜಕೀಯದವರು. ಹಾಗಾಗಿ ಏನಾಗ್ತಾ ಇದೆ ಅಂದರೆ, ಇವತ್ತು ಒಂದು ಪವಿತ್ರವಾದ ನಮ್ಮ ದಕ್ಷಿಣ ಕಾಶಿ ಅಂತಲೇ ಹೇಳ್ಬೋದು. ನಮ್ಮ ಪವಿತ್ರವಾದ ನಮ್ಮ ದೇಶದಲ್ಲಿರೋ ಅಂಥವ್ರಿಗೆ ಯಾರೋ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ ಬರೋದೇ ಇಲ್ಲ, ಇದರಲ್ಲಿ ಜಾತಿನೇ ಇಲ್ಲ. ಇದನ್ನು ಹುಟ್ಟಾಕಿ ರಾಜಕೀಯದಿಂದ ರಾಜಕೀಯಕ್ಕೋಸ್ಕರವಾಗಿ ಅವರು ಬೆಳಿಕೊಳ್ಳೋಕ್ಕೋಸ್ಕರವಾಗಿ ಅದ್ರ ಜೊತೆ ಒಂದೆರಡು ಕಿಡಿಗೇಡಿಗಳು ಸೇರಿಕೊಂಡು ಇದನ್ನು ಹುಟ್ಟಾಕಿದ್ದಾರೆ. ಇವಾಗ ತಮಗೆಲ್ಲ ಗೊತ್ತಿರೋ ಹಂಗೆ ನೋಡ್ತಾ ಇದ್ರಿ. ಇವಾಗ ಅಲ್ಲಿನೂ ನಿಮ್ಮ ಯೂಟ್ಯೂಬರ್ಸ್ ಮೇಲೆ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗಿದೆ. ಒಬ್ಬರು ಇಬ್ಬರು ಇದ್ದೇ ಇರ್ತಾರೆ ಆ ಥರ ಯೂಟ್ಯೂಬರ್ಸಲ್ಲಿ ಮಾಡೋ ಅಂಥವ್ರು. ಮತ್ತು ತಮಗೆಲ್ಲ ಗೊತ್ತಿರೋ ನಿನ್ನೆ ನೀವು ಕಲಾಪದಲ್ಲಿನೂ ಇದ್ರ ಬಗ್ಗೆ ಭಾಳ ಜೋರಾಗಿ ಚರ್ಚೆ ಆಗಿದೆ. ಅವರೆಲ್ಲ ಮಾಡಿದಾಗ ಅವನು ಯಾರೋ ಒಬ್ಬ ಮುಸುಕುದಾರಿ ತೋರಿಸಿದಾಗ ಅಲ್ಲಿ ಒಂದು ಕಡೆನೂ ಏನೂ ಸಿಕ್ಕಿಲ್ಲ. ಅಟ್ಲೀಸ್ಟ್ ಏನಾದರೂ ಸಿಕ್ಕೋದಾಗಿತ್ತು. ಅದ್ರ ಬದಲು ಅಲ್ಲಿ ಲೋಕಲ್ ಅವರು ಹೇಳ್ತಾರೆ, ಅಲ್ಲಿ ಮೊದಲು ಜನರಲ್ಲಾಗೆ ಉಣೋರಂತೆ ಯಾರನ್ನ ಸತ್ತರೆ ಅಲ್ಲಿ, ಬಟ್ ಅದೂ ಸಿಗ್ತಾ ಇಲ್ಲ ಇವಾಗ, ಏನೂ ಇಲ್ಲ. ಹಾಗಾಗಿ ಆ ಸ್ಕ್ಯಾನರ್ ತಂದು ಮಾಡಿದ್ರು, ಅದರಲ್ಲೂ ಏನೂ ಸಿಕ್ಕಿಲ್ಲ. ಇದೆಲ್ಲ ಅವನೇ ಇವಾಗ ಒಪ್ಕೊಂಡಿದ್ದಾನಲ್ಲ, ನನಗೆಲ್ಲ ಭಾಳ ಒತ್ತಡ ಮಾಡಿದ್ರು ಅಂತೇಳಿ. ಇದನ್ನೇನು ಇಲ್ಲ, ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಒಂದು ದಿವಸ ಇದ್ದಂಥವ್ರನ್ನೆಲ್ಲ ಯಾರೇ ದೊಡ್ಡ ವ್ಯಕ್ತಿ ಆಗಿರಲಿ, ಯಾರು ಇದರಲ್ಲಿ ಶಾಮೀಲಾಗಿ ಇದರ ಅನೇಕ ಧರ್ಮಕ್ಕಾಗಲಿ ಧರ್ಮದಿಂದ ಜನಗಳು ಕಿತ್ತಾಡೋ ಥರ ಯಾರು ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಏನು ಕಾನೂನು ಪ್ರಕಾರವಾಗಿ ಶಿಕ್ಷೆ ಇದೆಯೋ, ಯಾವ ರಾಜಕೀಯ ವ್ಯಕ್ತಿಗಳಿರ್ಬೋದು, ಯಾವ ದೊಡ್ಡ ವ್ಯಕ್ತಿಗಳಾಗಲಿ, ಖಂಡಿತ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು. ಯಾಕಂದರೆ ಮುಂದಿನ ದಿನಗಳಲ್ಲಿ ಇದು ನಡ್ಸೋಕ್ಕೆ ಹೋಗಲ್ಲ, ಮುಂದಿನ ಯಾವುದೇ ಈ ಥರ ಆಗದಿರೋ ಹಂಗೆ ತಡೆಯೋಂಥ ಒಂದು ಕೆಲಸ ಮಾಡಬೇಕಾಗುತ್ತೆ.
Sir, SIT.